ನಮಸ್ಕಾರ. RCB ತಂಡದ ಬೌಲಿಂಗ್ ಬಿರುಗಾಳಿಗೆ ಪಂಜಾಬ್ ಕಿಂಗ್ಸ್ ಆಲ್ಔಟ್. ವಿಶ್ವ ದಾಖಲೆ ನಿರ್ಮಿಸಿತು RCB. ಪಂದ್ಯ ಗೆಲ್ಲಲು ಸುಲಭ ಟಾರ್ಗೆಟ್ ಪಡೆದುಕೊಂಡಿತು ಬೆಂಗಳೂರು. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ನ್ಯೂ ಚಂಡೀಗಢನ ಮುಲ್ಲನ್ಪುರ್ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ಟಾಟಾ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೂ ಪಂಜಾಬ್ ಕಿಂಗ್ಸ್ ತಂಡಗಳು ಮುಖಾಮುಖಿಯಾಗಿವೆ. ಈ ಪಂದ್ಯದಲ್ಲಿ ಇದೀಗ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಆರ್ಸಿಬಿಯ ಬೌಲಿಂಗ್ ಅಟ್ಯಾಕ್ ಶಾಕ್ ನೀಡಿದೆ ಸ್ನೇಹಿತರೆ. ಪರಿಣಾಮವಾಗಿ RCB ತಂಡ ಪಂಜಾಬ್ ತಂಡವನ್ನ ಕೇವಲ ನೂರ ಒಂದು ರನ್ಗಳಿಗೆ ಆಲ್ಔಟ್ ಮಾಡುವುದರೊಂದಿಗೆ ಕೇವಲ ನೂರ ಎರಡು ರನ್ಗಳ ಅಲ್ಪ ಗುರಿಯನ್ನ ಪಡೆದುಕೊಂಡಿದೆ. ಇತ್ತ RCB ತಂಡದ ಪರ ಬೌಲಿಂಗ್ನಲ್ಲಿ Suyesh Sharma ಪ್ರಮುಖ ಮೂರು ವಿಕೆಟ್ ಉರುಳಿಸಿದರೆ Josh Hazelwood ಹಾಗೂ Yash Dayal ತಲಾ ಎರಡೆರಡು ವಿಕೆಟ್ ಪಡೆದುಕೊಂಡಿದ್ದಾರೆ. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ RCB ತಂಡದ ನಾಯಕ Rajat Patidar ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ್ದ ಪಂಜಾಬ್ ಕಿಂಗ್ಸ್ ತಂಡವು ಹೇಳಿಕೊಳ್ಳುವಂತಹ ಆರಂಭವನ್ನ ಪಡೆದುಕೊಂಡಿರಲಿಲ್ಲ. ತಂಡದ ಮೊತ್ತ ಒಂಬತ್ತು ರನ್ ಆಗಿದ್ದ ವೇಳೆ ಪ್ರಿಯಾಂಶ್ ಆರ್ಯ ಏಳು ರನ್ ಬಾರಿಸಿ Yash Dayal ರವರಿಗೆ ಮೊದಲ ವಿಕೆಟ್ ಒಪ್ಪಿಸಿದರು. ಅದಾದ ಬಳಿಕ ನಂತರ ಮೂರನೇ ಓವರ್ನಲ್ಲಿ ಪ್ರಭ್ಸಿಮ್ರನ್ ಸಿಂಗ್ ಹದಿನೆಂಟು ರನ್ ಬಾರಿಸಿ ಭುವನೇಶ್ವರ್ ಕುಮಾರ್ ರವರಿಗೆ ವಿಕೆಟ್ ಒಪ್ಪಿಸಿದರು. ನಂತರ ಜೋಶ್ ಇಂಗ್ಲಿಷ್ ಕೂಡ ನಾಲ್ಕು ರನ್ ಬಾರಿಸಿ ನಾಲ್ಕನೇ ಓವರ್ನಲ್ಲಿ ಹೆಜಲ್ವುಡ್ ರವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸಿದರು. ಇದಾದ ನಂತರ Shreyas Iyer ಕೂಡ ಎರಡು ರನ್ ಬಾರಿಸಿ ಪೆವಿಲಿಯನ್ ಸೇರಿಕೊಂಡರು. ಇದರೊಂದಿಗೆ ಪವರ್ ಪ್ಲೇ ಅಂತ್ಯಕ್ಕೆ ಪಂಜಾಬ್ ಕಿಂಗ್ಸ್ ತಂಡವು ನಲವತ್ತೆಂಟು ರನ್ಗಳಿಗೆ ನಾಲ್ಕು ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿಕೊಂಡಿತು. ಪವರ್ ಪ್ಲೇ ಬಳಿಕವೂ ಕೂಡ ಅದೇ ಮೊಮೆಂಟಮ್ ಅನ್ನ ಕ್ಯಾರಿ ಮಾಡಿದ RCB ಬೌಲರ್ಗಳು ಪಂಜಾಬ್ ಬ್ಯಾಟ್ಸ್ಮನ್ಗಳ ಮೇಲೆ ಒತ್ತಡ ಹೇರಿದರು. ಈ ಮಧ್ಯೆ ನೇಹಲ್ ವಧೇರಾ ಎಂಟು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಅದು Yash Dayal ರವರಿಗೆ ಎರಡನೇ ಬಲಿಯಾದರು. ನಂತರ ಮಾರ್ಕಸ್ ಸ್ಟೋಯ್ನಿಸ್ ಇಪ್ಪತ್ತಾರು ರನ್ಗಳ ಕೊಂಚ ಪ್ರತಿರೋಧದ ಇನ್ನಿಂಗ್ಸ್ ಆಡಿದರಾದರೂ Suyesh Sharma ರವರ ಬೌಲಿಂಗ್ನಲ್ಲಿ ಕ್ಲೀನ್ ಬೋಲ್ಡ್ ಆದರು. ಅದೇ ಓವರ್ನಲ್ಲಿ ಶಶಾಂಕ್ ಸಿಂಗ್ ಮೂರು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ನಂತರ ಮೋಶಿರ್ ಖಾನ್ ಯಾವುದೇ ರನ್ ಕಲೆ ಹಾಕಲಾಗದೆ Suyesh Sharma ರವರಿಗೆ ಮೂರನೇ ಬಲಿಯಾದರು. ಅದಾದ ಬಳಿಕ ಅಜ್ಮತುಲ್ಲಾ ಒಮರ್ಜೈ ಹದಿನೆಂಟು ರನ್ ಬಾರಿಸಿ ತಂಡದ ಮೊತ್ತವನ್ನ ನೂರು ರನ್ಗಳ ಗಡಿ ದಾಟಿಸಿದರು. ಅಜ್ಮತುಲ್ಲಾ ಒಮರ್ಜೈ ಹದಿನೆಂಟು ರನ್ ಬಾರಿಸಿ ಹೇಜಲ್ವುಡ್ ಅವರಿಗೆ ವಿಕೆಟ್ ಒಪ್ಪಿಸಿದರು. ಅದಾದ ಬಳಿಕ ಹರ್ಪ್ರೀತ್ ಬ್ರಾರ್ ನಾಲ್ಕು ರನ್ಗಳಿಗೆ ವಿಕೆಟ್ ಒಪ್ಪಿಸಿದರು. ಇದರೊಂದಿಗೆ ಪಂಜಾಬ್ ಕಿಂಗ್ಸ್ ತಂಡವು ಹದಿನಾಲ್ಕು ಪಾಯಿಂಟ್ ಒಂದು ಓವರ್ಗಳಲ್ಲಿ ಕೇವಲ ನೂರ ಒಂದು ರನ್ ಬಾರಿಸಿ ಇದೀಗ ಆಲ್ ಔಟ್ ಆಗಿದೆ. ಇನ್ನು ಇತ್ತ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪರ ಬೌಲಿಂಗ್ನಲ್ಲಿ Josh Hazelwood ಹಾಗೂ Suyesh Sharma ತಲಾ ಮೂರು ವಿಕೆಟ್ ಪಡೆದರೆ Yash Dayal ಎರಡು ವಿಕೆಟ್ ಹಾಗೂ ಭುವನೇಶ್ವರ್ ಕುಮಾರ್ ಒಂದು ವಿಕೆಟ್ ಪಡೆದುಕೊಂಡಿದ್ದಾರೆ. ಇದೀಗ RCB ತಂಡ ಫೈನಲ್ ತಲುಪಲು ನೂರ ಎರಡು ರನ್ ಬಾರಿಸಿದರಷ್ಟೇ ಸಾಕು. ಸ್ನೇಹಿತರೆ, ನಿಮಗೆ ಅನಿಸುತ್ತದೆ, RCB ಈ ಟಾರ್ಗೆಟ್ ಅನ್ನ ಸುಲಭವಾಗಿ ಚೇಸ್ ಮಾಡಿ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಫೈನಲ್ ತಲುಪುತ್ತಾ ಅಥವಾ ಇಲ್ಲವಾ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಅದೇ ರೀತಿ RCB ತಂಡದ ಈ ಅದ್ಭುತ ಬೌಲಿಂಗ್ ಅಟ್ಯಾಕ್ ಕುರಿತು ನಿಮಗಿರುವ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.